ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಖತ್ತಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದಿಟ್ಟು ಹೆಸರಿಟ್ಟು ಅಥವಾ ಹೆಸರು ಕಾಳಿನ ವಡ ಅಥವಾ ತಾಲಿಪಟ್ಟು. ಇದು ಕೈಲಿಂದ ತಟ್ಟಿ ಮಾಡ್ಕೊಳ್ಳೋದು ನೋಡಿ, ತುಂಬ ಸಿಂಪಲ್ಲು, ಹೆಲ್ದಿ ಕೂಡ. ನೀವು ಹೆಸರು ಹಿಟ್ಟಿದ್ರೂ ಮಾಡ್ಬೋದು, ಹಿಟ್ಟಿರದೇ ಇದ್ರೂ ಈ ರೀತಿ ನೆನೆಸ್ಕೊಂಡು ಮಾಡ್ಬೋದು. ನಾನು ನಾಲ್ಕೈದು ತಾಸು ನೆನೆಸಿಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋದು ಹೆಸರು ಕಾಳು, ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಗ್ರೈಂಡ್ ಪೂರ್ತಿ ಚೆನ್ನಾಗಿ ಸ್ವಲ್ಪ ಸಣ್ಣ ಆಗೋ ಹಾಗೆ ಮಿಕ್ಸಿ ಮಾಡ್ಕೋಬೇಕು, ತೆಗೆದಿಟ್ಕೋಬೇಕು. ನೀವು ಬೇಕಿದ್ದರೆ ಇದು ಹೆಸರಿಟ್ಟಲ್ಲೇ ಮಾಡ್ಬೋದು. ಹೆಸರಿಟ್ಟು ಇರಲಾರ್ದವರು ಈ ರೀತಿ ಹೆಸರು ಕಾಳನ್ನು ನೆನೆ ಹಾಕ್ಕೊಂಡು ಮಾಡಬೇಕು ಮಾಡ್ಬೋದು. ನಾನು ಹೆಸರು ಹಿಟ್ಟಿಲ್ಲ, ಅದಕ್ಕೆ ಹೆಸರು ಕಾಳು ನೆನೆ ಹಾಕ್ಕೊಂಡು ಮಾಡಿದ್ದೀನಿ. ನಾಲ್ಕೈದು ತಾಸು ಹೆಸರು ಕಾಳು ಬಿಸಿ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಸೊ ಆಮೇಲೆ ಈರುಳ್ಳಿ ಚೆನ್ನಾಗಿ ಭಾಳಷ್ಟು ಈರುಳ್ಳಿ ಬೇಕಿದಕ್ಕೆ, ಅಂದರೆ ಸಖತ್ ಬರುತ್ತೆ taste. Crispy crispy soft soft ಚೆನ್ನಾಗಿ ಬರುತ್ತೆ. ಏನದು ಉಳ್ಳಿಗಡ್ಡಿದು ಕ್ರಿಸ್ಪಿನೆಸ್ ಇರುತ್ತಲ್ಲ, ಎಷ್ಟು ಸಖತ್ ಬರುತ್ತೆ ಗೊತ್ತಾ? ಇದ್ರ ಮುಂದೆ ಯಾವ ಉದ್ದಿನ ವಡಾನೂ ಬೇಡ, ಏನೂ ಬೇಡ ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಒಂದಿನ ಇಟ್ಕೊಂಡು ತಿನ್ಬೋದು. ಏನಾದರೂ ಟೂರು ಟ್ರಿಪ್ಪು ಹಿಂಗೇನಾದ್ರು ಹೋಗ್ತಿದ್ರೆ ಒನ್ ಡೇಗೆ ಮಾಡಿಕೊಂಡು ತೊಗೊಂಡು ಹೋಗ್ಬೋದು ನೋಡಿ. ದಾರಿಯಲ್ಲಿ ಸ್ನ್ಯಾಕ್ಸ್ ಅಂಥೇಳಿ ತಿನ್ಲಿಕ್ಕೆ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ಈಗ ಅಲ್ಲೇ ಆಲ್ರೆಡಿ ಹೇಗೆಲ್ಲ ಕಲಿಸ್ಕೋಬೇಕು, ಏನೆಲ್ಲ ಮಾಡಿದೆಲ್ಲ. ಸೊ ಇದನ್ನು ನಾವು ಕೈಯಿಂದ ತಟ್ಕೋಬೇಕು. ಕೈಯಿಂದ ತಟ್ಕೊಂಡು ಇದಕ್ಕೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಹಂಚು ಕಾಯಲಿಕ್ಕಿಟ್ಟು ಈ ರೀತಿ ತಟ್ಕೊಂಡು ನೀವು ಹಾಗೇನೂ ಎಳ್ಳು ಹಚ್ಚಲಾರ್ದೇನೂ ಮಾಡ್ಬೋದು, ಎಳ್ಳು ಹಚ್ಕೊಂಡು ಮಾಡ್ಬೋದು. ನಾವೊಂದಿಷ್ಟು ಎಳ್ಳು ಹಚ್ಚಲಾರ್ದೇ ಮಾಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು, ಅಂದರೆ ಚೆನ್ನಾಗಿ ಬೇಯುತ್ತಿಲ್ಲ ಅಂದರೆ ಹಿಡ್ಕೊಂಬಿಡುತ್ತೆ ಆ ಹಂಚಿಗೆ. ಹಂಚು ಕಾಯ್ದಾದ್ಮೇಲೆ ಹಾಕಿರ್ತೀವಲ್ಲ, ಹಂಚು ಹಿಡ್ಕೊಂಬಿಡುತ್ತಿಲ್ಲ ಅಂದರೆ. ಸೊ ಅದಕ್ಕೆ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು. ನಂಗೆ ಹುಷಾರಿಲ್ಲ, ಅದಕ್ಕೆ ಧ್ವನಿ ಸ್ವಲ್ಪ ಚೇಂಜ್ ಆಗಿದೆ, ಯಾರು ತಪ್ಪು ತಿಳ್ಕೊಬೇಡ್ರಿ. ಸೊ ನೋಡಿರಿ, ಒಂದೊಂದೇ ಹಂಚಿಗೆ ಹಾಕ್ಕೋತಿದ್ದೀನಿ. ಇದು ಆ್ಯಕ್ಚುಲಿ ಎಷ್ಟು ಸಿಂಪಲ್ ಆಗುತ್ತಾ, ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನಾನೊಂದಿಷ್ಟು ಹಾಗೆ ಎಳ್ಳು ಹಚ್ಚದೆ ಮಾಡಿದ್ದೀನಿ, ಒಂದು ಸ್ವಲ್ಪ ಎಳ್ಳು ಹಚ್ಚಿ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಅಂದರೆ ಜಾಸ್ತಿ ಅಂದರೆ ಏನು ಡೀಪ್ ಫ್ರೈ ಅಲ್ಲ, ನಾರ್ಮಲ್ ಫ್ರೈ ಮಾಡಬೇಕು ಇದನ್ನು. ಮತ್ತು ಇದಕ್ಕೇನು ಯಾವ ಪ್ಲಾಸ್ಟಿಕ್ ಬೇಕಾ ಬೇಡ, ಏನು ಬೇಡ. ನೋಡಿರಿ, ಈ ರೀತಿ ಎಳ್ಳು ಹಚ್ಕೊಂಡು ಈಗ ಮಾಡ್ಕೋತಿದ್ದೀನಿ ನಾನು.
ಅಲ್ಲೇ ಹಂಚ ಮೇಲೇ ತಟ್ಕೋಬೋದು, ಈ ರೀತಿಯೂ ತಟ್ಕೋಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಯಾರೆಲ್ಲ ಇಷ್ಟ ಆಗುತ್ತೆ ಮನೇಲಿ ಒಂದು ಸಲ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಚಿಕ್ಕ ಮಕ್ಕಳು ಇಷ್ಟಪಡ್ತಾರೆ. ಯಾರೆಲ್ಲ ಹೆಸರು ಕಾಳು ಅಲ್ಲ ಅಂತಿರ್ತಾರಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಮಾಡಿರಿ, ತುಂಬ ರುಚಿಯಾಗಿರುತ್ತೆ. ಮತ್ತು ನಾವು ಹಾಕೋ ರೆಸಿಪಿ ವಿಡಿಯೋಸ್ ಎಲ್ಲ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಏನಾದರೂ ಸಜೆಷನ್ ಇದ್ದರೆ ಕೊಡಿರಿ. ಮತ್ತು ಏನಾದರೂ ಯಾವುದಾದ್ರೂ ರೆಸಿಪಿ ಏನಾರು ಮಾಡಬೇಕಂತ ಇದ್ದರೆ ನನಗೆ ಹೇಳಿ. ಆ ರೆಸಿಪಿನ ನೀವು ಯಾವುದಾದ್ರೂ ನಿಮ್ಗೆ ಗೊತ್ತಿದ್ದರೆ ನನಗೆ ಹೇಳಿ, ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ತಿನ್ನೋರು ಒಂದು ತಾಲಿಪಟ್ಟಿ ಈ ರೀತಿ ಅಲ್ಲ, ಸಣ್ಣ ಸಣ್ಣ ಇರ್ತಾಳೆ, ನಾಲ್ಕೈದು ಈ ರೀತಿ ವಡ ತಿಂತಾರೆ ನೋಡಿರಿ. ಸಣ್ಣ ಮಕ್ಕಳು ಸದ್ಯಕ್ಕೆ ಇಷ್ಟಪಟ್ಟು ನಾಲ್ಕೈದು ತಿಂತಾರೆ. ತುಂಬ ರುಚಿ ಅಂದರೆ ರುಚಿ ಅಂತೂ ಅಷ್ಟು ಸಖತ್ತಾಗಿರುತ್ತೆ. ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಸಾಫ್ಟ್ ಇರುತ್ತೆ. ಮತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thanks for watching. Bye.